ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದ್ದೇವೆ. ಇಲ್ಲಿ 1ನೇ ತರಗತಿಯಿಂದ 5ನೇ ತರಗತಿಯವರೆಗೆ 46 ಮಕ್ಕಳಿದ್ದಾರೆ. ಚೆರಿಲರ್ನ್ ಮತ್ತು ಫ್ಯೂಷನ್ ಎಲೆಕ್ಟ್ರಾನಿಕ್ಸ್ ವತಿಯಿಂದ ಇಂದಿನಿಂದ ಚೆರಿಲರ್ನ್ ಆ್ಯಪ್ ಅನ್ನು ಉಚಿತವಾಗಿ ಉಪಯೋಗಿಸಲಿದ್ದಾರೆ.
ಚೆರಿ ಲರ್ನರ್ಸ್ ಆ್ಯಪ್ ಬಗ್ಗೆ ತಿಳ್ಕೊಂಡೆವು. ಮತ್ತು ನಾವು ನಿಜವಾಗಿ ಸಹ ಮಕ್ಕಳಿಗೆ ಇದು ತುಂಬ ಉಪಯೋಗವಾದದ್ದು, ಟೀಚರ್ಸ್ನವರಿಗೆ ಕೂಡ ತುಂಬ ಉಪಯೋಗವಾದದ್ದು. ಕೆಲವು ತುಣುಕುಗಳನ್ನು ನಾನು ನೋಡಿದೆ ಇವಾಗ ಚೆರಿ ಲರ್ನರ್ಸ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು. ಪೇರೆಂಟ್ಸ್ ಕೂಡ ಡೌನ್ಲೋಡ್ ಮಾಡಿದ ನಂತರ ಒಂದು ಲೆಸನ್ಸನ್ನು ಕೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಮಕ್ಕಳಿಗೆ ತುಂಬ ಉಪಯೋಗ ಆಗ್ಬೋದು. ಯಾಕಂದರೆ ನಮ್ಮ ಮಕ್ಕಳು ತುಂಬ ರಿಮೋಟ್ ಏರಿಯಾದಲ್ಲಿ ಇದ್ದಾರೆ. ಇಲ್ಲಿ ಅವರಿಗೆ ನಿಜವಾಗಿ ತುಂಬ ಉಪಯೋಗ ಆಗ್ತದಂತ. ಮಕ್ಕಳು ಬೇರೆ ಏನು ಚಿಂಟು ಟಿವಿ ಅದು ಇದು ಎಲ್ಲ ನೋಡುವ ಬದಲು ಮಕ್ಕಳು ಅವರನ್ನು ಇದರಲ್ಲಿ ತೊಡಗಿಸಿಕೊಂಡ್ರೆ ಮತ್ತು ಇದಕ್ಕೆ ಒಂದು ಅವರು ಇದಾಗ್ತಾರೆ, ಬೈಂಡ್ ಆಗ್ತಾರೆ. ಮತ್ತು ಇದನ್ನು ಆವಾಗ ಆವಾಗ ನೋಡಿಕೊಂಡು ಕಲಿಯದ ವಿಷಯವನ್ನು ಹೆಚ್ಚಾಗಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಸ್ಕೂಲಲ್ಲಿ ಯಾವುದು ಕ್ಲಿಯರ್ ಆಗಲಿಲ್ವ ಆ ವಿಷಯ ಅವರಿಗೆ ಪುನೊಮ್ಮೆ ನೋಡಿದಾಗ ಮನದಟ್ಟಾಗಲಿಕ್ಕೆ ಸಾಧ್ಯತೆ ಇದೆ.
ಮಕ್ಕಳನ್ನು ಇದಕ್ಕೆ ಹೆಚ್ಚು ಪ್ರೋತ್ಸಾಹಿಸಬೇಕು. ಬೇರೆ ಎಲ್ಲ ಆ್ಯಪ್ಗಳನ್ನು ನೋಡೋದಕ್ಕಿಂತ ಇದು ಅಂದರೆ ಮಕ್ಕಳಿಗೆ EVS ಆಗಲಿ ಅಥವಾ ಕನ್ನಡ ಆಗಲಿ ಎಲ್ಲವನ್ನು ಡೈರೆಕ್ಟ್ ಅದರಲ್ಲೇ ನೋಡಿದ ಹಾಗೆ ಆಗ್ತದೆ. ಮತ್ತು ಟೀಚರ್ಸ್ನವರಿಗೆ ಸಹ ತುಂಬ ಭಾರ ಕಡಿಮೆ ಆಗ್ತದೆ ಅಂತ ನನ್ನ ಅಭಿಪ್ರಾಯ.
ಈ ಆ್ಯಪ್ ಬಹಳಷ್ಟು ಪರಿಣಾಮಕಾರಿಯಾಗಿ ಅವರ ಶಿಕ್ಷಣ ಹಾಗೂ ಅವರ ಕಲಿಕೆಗೆ ಬಹಳಷ್ಟು ಸಹಕಾರಿಯಾಗ್ಬೋದು.
ಶಾಲೆಯಲ್ಲಿ ಯಾವುದು ಕಲಿತಾರ ಅದೇ ಎಲ್ಲ ಸಬ್ಜೆಕ್ಟ್ಗಳು, ವಿಷಯಗಳೆಲ್ಲ ಆ ಆ್ಯಪಲ್ಲಿದೆ. ಅದರಲ್ಲಿ CBSE ಇದೆ, ಸ್ಟೇಟ್ ಬೋರ್ಡ್ ಇದ್ದು ಇಂಗ್ಲಿಷ್ ಇದೆ, ಹಾಗೆ ಕನ್ನಡ ಇದೆ. ಯಾವುದು ಬೇಕಾದ್ರೂ ಸೆಲೆಕ್ಟ್ ಮಾಡಿ ಅದನ್ನು ವಿದ್ಯಾರ್ಥಿಗಳು ಶಾಲೆಯಲ್ಲಿ ಕಲಿತಷ್ಟು ಒಳ್ಳೆಯ ರೀತಿಯಲ್ಲಿ ಕಲೀಲಿಕ್ಕೆ ಅದೊಂದು ತುಂಬ ಸಹಾಯವಾಗ್ತದೆ.
ಅಂದರೆ ನಮಗೆ ನೋಡುವಾಗ ಈ ಚೆರಿ ಆ್ಯಪ್ ಅದು ಯೂಸ್ ಮಾಡೋದು ಕೂಡ ಸುಲಭ ಮಕ್ಕಳಿಗೆ. ಬೇರೆ ಯಾವುದನ್ನು ವಾಟ್ಸಪ್ಪಲ್ಲಿ ನೋಡುವುದರ ಬದಲು ಇದನ್ನು ನೋಡಿದರೆ, ಆ್ಯಪನ್ನು ಡೌನ್ಲೋಡ್ ಮಾಡಿಕೊಟ್ರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಒಳ್ಳೆ ಯೂಸ್ಫುಲ್ ಆಗಬಹುದು ಅಂತ ನನ್ನ ಅನಿಸಿಕೆ. ಕನ್ನಡ ಮೀಡಿಯಂ ಇರಲಿ, ಇಂಗ್ಲೀಷ್ ಮೀಡಿಯಂ ಇರಲಿ, ಎಲ್ಲರೂ ಇದರ ಒಂದು ಸದುಪಯೋಗ ಪಡಿಬಹುದಂತ.
ಇದು ಸರಿಯಾಗಿ ಯೂಸ್ ಮಾಡಿಕೊಂಡ್ರೆ ಎಲ್ಲ ಸ್ಟೂಡೆಂಟ್ಗಳಿಗೆ ಇದು ತುಂಬ ಉಪಯೋಗ ಬೀರುತ್ತೆ.
Cherrilearn.